ಎಲ್ಲರಿಗೂ ನಮಸ್ಕಾರ. ತುಂಬಿದ ಕೊಡ ತುಳುಕುವುದಿಲ್ಲೆಂಬ ಗಾದೆ ಮಾತು. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆಗಳು ನಾಣ್ಣುಡಿ, ನಾಡನುಡಿ, ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳು. ಈ ರೀತಿಯಾಗಿ ಗಾದೆಗಳು ರೂಪ ತಾಳಿವೆ. ಜನಸಾಮಾನ್ಯರ ಮಾತಿನಲ್ಲಿ ಬರುವಂಥ, ಅವರ ಬಾಯಿಯಲ್ಲಿ ಇರುವಂಥ ಒಂದು ನಾಣ್ಣುಡಿಯೇ ಗಾದೆಗಳಾಗಿ ರೂಪ ತಾಳಿವೆ. ತುಂಬಿದ ಕೊಡ ತುಳುಕುವುದಿಲ್ಲ, ಈ ಗಾದೆ ತುಂಬ ಪ್ರಸಿದ್ಧವಾಗಿದೆ. ವಿವರಣೆ: ಈ ಹೇಳಿಕೆಯು ಅನುಭವವಾಗಿರುತ್ತದೆ. ಕೊಡದಲ್ಲಿ ತುಂಬ ನೀರಿದ್ದಾಗ ಅದು ತುಳುಕಾಡುವುದಿಲ್ಲ, ಸದ್ದು ಮಾಡುವುದಿಲ್ಲ. ಅದೇ ಅರ್ಥ ತುಂಬದ ಕೊಡದಲ್ಲಿ, ಅಂದರೆ ಅರ್ಧ ಇರುವಂಥ ಕೊಡ, ತುಂಬದ ಕೊಡದಲ್ಲಿ ನೀರು ತುಳುಕಾಡುತ್ತದೆ, ಶಬ್ದ ಮಾಡುತ್ತದೆ. ಇದು ಸಹಜವಾದುದು. ಇದು ಈ ಗಾದೆಯ ಮೇಲ್ನೋಟದ ಅರ್ಥ. ಪೂರ್ಣ ವಿಚಾರವನ್ನು ಅರಿತವರು, ಪಂಡಿತರು ಅನಗತ್ಯವಾದ ಮಾತನಾಡುವುದಿಲ್ಲ, ಅವಶ್ಯವಿದ್ದಾಗ ಮಾತ್ರ ಮಾತನಾಡುತ್ತಾರೆ. ಆದರೆ ಅರೆಬರೆ ತಿಳಿದವರು ತಾವು ತಿಳಿಯದ ವಿಚಾರಗಳನ್ನು ಕುರಿತು ತಿಳಿದವರಂತೆ ಹೇಳುತ್ತಾರೆ. ಇದರ ಪೂರ್ತಿ ವಿವರಣೆ ಏನಂದರೆ, ಪೂರ್ಣ ವಿಚಾರವನ್ನು ಅರಿತವರು, ಪಂಡಿತರು ಅನಗತ್ಯವಾಗಿ ಮಾತನಾಡುವುದಿಲ್ಲ, ಅವಶ್ಯವಿದ್ದಾಗ ಮಾತ್ರ ಮಾತನಾಡುತ್ತಾರೆ. ಆದರೆ ಅರೆಬರೆ ತಿಳಿದವರು ತಾವು ತಿಳಿಯದ ವಿಚಾರಗಳನ್ನು ಕುರಿತು ತಿಳಿದವರಂತೆ ಹೇಳುತ್ತಾರೆ. ಉಪಸಂಹಾರ. ಹೀಗೆ ಈ ಗಾದೆಯಲ್ಲಿ ಪೂರ್ಣ ಪಾಂಡಿತ್ಯವುಳ್ಳವರನ್ನು ತುಂಬಿದ ಕೊಡಕ್ಕೂ, ಅಲ್ಪ ಪಾಂಡಿತ್ಯವುಳ್ಳವರನ್ನು ಅರ್ಧ ತುಂಬಿದ ಕೊಡಕ್ಕೂ ಹೋಲಿಸಲಾಗಿದೆ. ನಿಮಗೂ ಕೂಡ ಈ ಚಿಕ್ಕ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.